ಮಂಡ್ಯದಿಂದ ಹೊರಟ ಆಕರ್ಷ್ ಕಾರು ಬೆಂಗಳೂರು ತಲುಪಲು ಸಂಜೆ ಐದು ಗಂಟೆ ಟ್ರಾಫಿಕ್ ನಡುವೆ. ಆಕರ್ಷ್ ಮನಸ್ಸು ಇವತ್ತು ತುಂಬಾ ಖುಷಿಯಾಗಿತ್ತು ಕಾರಣ ಅವನು ಬಿಟ್ಟು ಯಾರಿಗೂ ಗೊತ್ತಿಲ್ಲ. ಆಕರ್ಷ್, ಪ್ರಶಾಂತ್ ನನ್ನ ಮನೆಗೆ ಡ್ರಾಪ್ ಮಾಡಿ, ನೀನು ಹೋಟೆಲ್ಗೆ ಹೋಗಿ ಕೆಲಸ ನೋಡು ನನಗೆ ಇವತ್ತು ಕೆಲಸ ಮಾಡುವ ಮೂಡ್ ಇಲ್ಲ. I just need a rest ಎಂದನು. ಪ್ರಶಾಂತ್ ಓಕೆ ಸರ್ ಎಂದು ಮನೆಯ ಹತ್ತಿರ ಆಕರ್ಷ್ ಇಳಿಸಿ ತಾನು ಹೋಟೆಲ್ ಕಡೆ ಹೊರಟನು. ಆಕರ್ಷ್ ಮನೆ ಒಳಗೆ ಬಂದಾಗ ಎಲ್ಲರೂ ಕಾಫಿ ಕುಡಿಯುತ್ತಾ ಹಾಲ್ ನಲ್ಲಿ ಕುಳಿತಿದ್ದರು. ವಿಶೇಷ ಎಂದರೆ ಇವತ್ತು ಆಕರ್ಷ್ ಅತ್ತೆ ಚಂದ್ರಕಲಾ ಅವರ ಗಂಡ ರಮೇಶ್ ಇಬ್ಬರೂ ಇದ್ದರು. ಚಂದ್ರಕಲಾ ಅವರು ಯಾವಾಗಲೂ ಫ್ರೆಂಡ್ಸ್ ಪಾರ್ಟಿ ಟ್ರಿಪ್ ಎಂದು ತಿರುಗುವುದೇ ಕೆಲಸ. ಅವರ ಹಿಂದೆ ಬಾಲದ ಹಾಗೆ ಅವರ ಗಂಡ ಯಾವಾಗಲೂ ಜೊತೆ ಹೋಗೋದು. ಇನ್ನು ಇವರ ಮಕ್ಕಳು ಅಪ್ಪ ಅಮ್ಮನಿಗೆ ತಕ್ಕಂತೆ ಪಾರ್ಟಿ ಕ್ಲಬ್ ಎಂದು ಸುತ್ತುತ್ತಾ ಮೂರು ಹೊತ್ತು ತಿರುಗುವುದು. ಯಾವಾಗ ಮನೆಗೆ ಬರುತ್ತಾರೆ ಯಾವಾಗ ಹೋಗುತ್ತಾರೆ ಯಾರಿಗೂ ಗೊತ್ತಿಲ್ಲ. ಎಲ್ಲರೂ ಆಕರ್ಷ್ ಇಷ್ಟು ಬೇಗ ಬಂದಿರುವುದು ನೋಡಿ ಆಶ್ಚರ್ಯದಿಂದ ಅವನನ್ನೇ ನೋಡಿದರೆ ಅರ್ಥ ಮಾಡಿಕೊಂಡವನು, ಇವತ್ತು ಬೆಂಗಳೂರಿನಿಂದ ಹೊರಗೆ ಹೋಗಿದ್ದೆ ಇವಾಗಷ್ಟೇ ಬಂದೆ ಯಾಕೋ ಟಯರ್ಡ್ ಫೀಲ್ ಆಯಿತು ಅದಕ್ಕೆ ರೆಸ್ಟ್ ಮಾಡಲು ಮನೆಗೆ ಬಂದೆ ಎಂದು ಹೇಳಿ ಅಮ್ಮನಿಗೆ ಕಾಫಿ ಕೇಳಿದನು. ಕಲ್ಪನಾ ಅವರು ಕೊಟ್ಟ ಕಾಫಿ ಕುಡಿದವನು ತನ್ನ ರೂಮಿಗೆ ಹೋಗಲು ಎದ್ದನು ಆದರೆ ಲಕ್ಷ್ಮಿ ಅವರು ತಮ್ಮ ಎದೆ ಹಿಡಿದು ಒದ್ದಾಡಲು ತೊಡಗಿದರೆ ಶ್ರೀನಿವಾಸ್ ಕೂಗಿಕೊಂಡರು. ಅವರ ಸದ್ದು ಕೇಳಿ ಎಲ್ಲರೂ ಅವರ ನೋಡಿ ಗಾಬರಿಯಿಂದ ಹತ್ತಿರ ಬಂದರು.